ಈ ಗುಲಾಮನ ಅವತಾರ ನೋಡ್ರೋ, ನಮ್ ರಾಜ್ಯದಲ್ಲಿರೋ ನಿರ್ಗತಿಕರು ಕೂಡ ಇಂಥ ಕೆಟ್ಟ ಬಟ್ಟೆ ಹಾಕಲ್ಲ. ಇವನಿಗೆ ಈ ಆಶ್ರಮದೊಳಗೆ ಪ್ರವೇಶ ಮಾಡೋ ಯೋಗ್ಯತೆನೇ ಇಲ್ಲ.
ಅಂತ ಆಶ್ರಮಕ್ಕೆ ಪ್ರವೇಶ ಪಡೆಯಲು ಬಂದಿದ್ದ ವಿದ್ಯಾರ್ಥಿಯೊಬ್ಬ ವೈಭವ ನಗರದ ಯುವರಾಜನಿಗೆ ಹೀಯಾಳಿಸ್ತಾ ಇಂಥ ಮಾತುಗಳನ್ನ ಕೇಳಿಸಿಕೊಳ್ಳುವ ದುರ್ಗತಿ ಆ ಯುವರಾಜನಿಗೆ ಯಾಕೆ ಬಂತು? ಯುವರಾಜನಿಗೆ ಹೀಯಾಳಿಸಿದ ಆ ವಿದ್ಯಾರ್ಥಿಗೆ ಮುಂದೇನಾಗುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ತಿಳಿಯೋಕೆ ಈ ಕಥೆ ಕೇಳಿ. ವೈಭವ ನಗರದ ಮಹಾರಾಜ ವೀರೇಂದ್ರ ವರ್ಮ ಮತ್ತು ಶ್ಯಾಮಲ ರಾಜ್ಯದ ಚಕ್ರವರ್ತಿ ಬಿಂದುಸಾರ ಪ್ರಾಣ ಸ್ನೇಹಿತರು. ತಮ್ಮ ಸ್ನೇಹ ಶಾಶ್ವತವಾಗಿ ಉಳಿಯಲಿ ಅನ್ನೋ ಆಸೆಯಿಂದ ವೀರೇಂದ್ರ ವರ್ಮ ತನ್ನ ಮಗ ಧೀರಸೇನನಿಗೂ ಮತ್ತು ಬಿಂದುಸಾರನ ಮಗಳು ಮಣಿಕರ್ಣಿಕಾಗೂ ಮದುವೆ ನಿಶ್ಚಯ ಮಾಡ್ತಾನೆ. ಇದರಿಂದ ಧೀರಸೇನನಿಗೂ ಸಾಕಷ್ಟು ಸಂತೋಷವಾಗಿರುತ್ತೆ. ತಾನು ಯಾವಾಗ ಅವಳನ್ನ ಮದುವೆ ಆಗ್ತೀನಂತ ಕನ್ಸ್ ಕಾಣ್ತಿರ್ತಾನೆ. ಒಂದು ದಿನ ಧೀರಸೇನ ರಾಜ್ಯಕ್ಕೆ ಸಂಬಂಧಿಸಿದ ವಿಷಯವನ್ನ ಮಾತನಾಡಲು ಅವನ ತಂದೆಯ ಕೋಣೆಗೆ ಹೋದಾಗ ಅಲ್ಲಿ ಅವನ ತಂದೆ ವೀರೇಂದ್ರ ವರ್ಮ ಕೊನೆ ಉಸಿರು ಎಳಿತಾ ಇರ್ತಾನೆ. ಅವನ ಬಾಯಿಂದ ವಿಚಿತ್ರ ನೊರೆ ಬರ್ತಾ ಇರುತ್ತೆ. ಅದನ್ನು ನೋಡಿ ಧೀರಸೇನನಿಗೆ ಗಾಬರಿಯಾಗುತ್ತೆ. ವೀರೇಂದ್ರ ವರ್ಮ ತೊದಲ್ತಾ ಹೇಳ್ತಾನೆ.
ನನಗೆ ಯಾರೋ ವಿಷ ಹಾಕಿದ್ದಾರೆ. ನಾನಿನ್ ಹೆಚ್ಚು ಕಾಲ ಬದುಕಿರಲ್ಲ. ಈ ಪುಸ್ತಕ ತಗೋ, ಇದು ಬಹಳ ರಹಸ್ಯವಾದ ಪುಸ್ತಕ. ನಿನ್ನ ಕಷ್ಟ ಕಾಲದಲ್ಲಿ ಇದು ಸಹಾಯ ಮಾಡುತ್ತೆ. ಹಾಗೆ ನಿನ್ನ ತಂಗಿ ದೇವಸೇನನ ಜವಾಬ್ದಾರಿ ಕೂಡ ನಿಂದೆ.
ಇಷ್ಟು ಹೇಳಿದ ವೀರೇಂದ್ರ ವರ್ಮ ಕೊನೆ ಉಸಿರು ಎಳಿತಾನೆ. ಅವನ ತಮ್ಮಂದಿರಾದ ನಾಗೇಂದ್ರ ವರ್ಮ ಮತ್ತು ಯಜುವೇಂದ್ರ ತಂದೆಯನ್ನ ಕೊಂದಿದ್ದು ನೀನೇ ಅಂತ ಆಪಾದನೆ ಮಾಡಿ ಧೀರಸೇನನನ್ನ ಸೆರೆಮನೆಗೆ ಅಟ್ಟುತ್ತಾರೆ. ಅಲ್ಲಿ ಧೀರಸೇನ ಅಕ್ಷರಶಃ ನರಕಯಾತನೆ ಅನುಭವಿಸ್ತಾನೆ. ಯುವರಾಜ ಆಗಿದ್ದ ಅವನನ್ನ ಈಗ ಗುಲಾಮನನ್ನಾಗಿ ಮಾಡಲಾಗುತ್ತೆ. ಬಟ್ಟೆ ಒಗ್ಸೋದ್ರಿಂದ ಹಿಡಿದು ಸೆರೆಮನೆಯ ಶೌಚಾಲಯ ಸ್ವಚ್ಛ ಮಾಡಿಸೋ ತನಕ ಎಲ್ಲಾ ರೀತಿಯ ಕೆಲಸಗಳನ್ನ ಅವನಿಂದ ಮಾಡಿಸಲಾಗುತ್ತೆ. ಇಷ್ಟರಲ್ಲಿ ಧೀರಸೇನನಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದ್ರೆ ರಾಜ್ಯದ ಆಸೆಗೆ ತನ್ನ ಚಿಕ್ಕಪ್ಪಂದಿರೇ ತನ್ನ ತಂದೆಯನ್ನ ಕೊಂದಿದ್ದಾರೆ. ಎಲ್ಲಿ ತಾನು ಅಧಿಕಾರ ಸ್ವೀಕರಿಸ್ತೀನಂತ ಕೊಲೆ ಆಪಾದನೆಯನ್ನ ತನ್ನ ತಲೆಗೆ ಕಟ್ಟಿ ನಾಗೇಂದ್ರ ವರ್ಮನ ಮಗ ದೇವದತ್ತನನ್ನ ಯುವರಾಜನನ್ನಾಗಿ ಮಾಡಿದ್ದಾರೆ. ಇದು ಗೊತ್ತಾದ ಮೇಲಂತೂ ಅವನಿಗೆ ಅವನ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕು ಅನ್ಸುತ್ತೆ. ವರ್ಷಗಳು ಹೀಗೆ ಕಳೀತವೆ. ಅವನ ದೇಹದ ಶಕ್ತಿ ಕಮ್ಮಿ ಆಗ್ತಾ ಇರುತ್ತೆ. ಆದ್ರೆ ತಂಗಿಯ ಬಗ್ಗೆ ಮಾತ್ರ ಅವನ ಯೋಚನೆ ಕಮ್ಮಿ ಆಗೋದಿಲ್ಲ. ಆಶ್ರಮದಲ್ಲಿ ಅವಳ ಜೀವನ ಹೇಗಿರುತ್ತೋ ಅನ್ನೋ ಚಿಂತೆ ಅವನನ್ನ ಹಗಲು ರಾತ್ರಿ ಕಾಡ್ತಾ ಇರುತ್ತೆ. ಇಲ್ಲಿಂದ ಹೇಗಾದ್ರೂ ಹೊರಬಂದು ಅವಳನ್ನ ಭೇಟಿಯಾಗ್ಬೇಕಲ್ಲ ಅಂತ ಅವನು ಅನ್ಕೋತಿರುವಾಗ್ಲೇ ಯುವರಾಣಿ ಮಣಿಕರ್ಣಿಕಾ ವೈಭವ ನಗರಕ್ಕೆ ಬಂದಿದ್ದಾಳೆ ಅನ್ನೋ ಸುದ್ದಿ ಬರುತ್ತೆ. ಸೆರೆಯಲ್ಲಿರುವ ಧೀರಸೇನನ ಶಿಕ್ಷೆಯ ಅವಧಿ ಮುಗ್ದಿದ್ರು ಬೇಕಂತಲೇ ಅವನನ್ನ ಬಿಡುಗಡೆ ಮಾಡದೆ ಹಾಗೆ ಇಟ್ಟಿದ್ದಾರೆ. ಜೊತೆಗೆ ಆತ ಮಾಡದ ತಪ್ಪಿಗೆ ಅವನಿಗೆ ಶಿಕ್ಷೆ ಕೊಡ್ತಾ ಇದ್ದಾರೆ ಅನ್ನೋದು ಅವನಿಗೆ ತಿಳಿಯುತ್ತೆ. ಅವಳು ಅರಮನೆಗೆ ಹೋಗಿ ನಾಗೇಂದ್ರ ವರ್ಮನ ಬಳಿ
ನೋಡಿ ಮಹಾರಾಜರೇ, ಧೀರಸೇನನನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಮುಂದಾಗುವ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತದೆ.
ಅಂತ ನಯವಾಗಿಯೇ ಹೇಳ್ತಾಳೆ. ಆದ್ರೆ ಅವಳ ಧನಿಯಲ್ಲಿ ಎಚ್ಚರಿಕೆಯೂ ಇದೆ ಅಂತ ನಾಗೇಂದ್ರ ವರ್ಮನಿಗೆ ಅನ್ಸುತ್ತೆ. ಅವಳನ್ನ ಎದುರಾಕಿಕೊಳ್ಳೋದು ಕಷ್ಟವಲ್ಲ. ಆದ್ರೆ ಶ್ಯಾಮಲಾ ರಾಜ್ಯ ಅತ್ಯಂತ ಬಲಿಷ್ಠ ಸಂಸ್ಥಾನವಾಗಿತ್ತು. ತನ್ನ ಮಗನನ್ನ ಮಣಿಕರ್ಣಿಕಾಳ ಜೊತೆ ಮದುವೆ ಮಾಡಿಸಿ ನಂತರ ಅವಳನ್ನ ಮಟ್ಟ ಹಾಕಿ ಶ್ಯಾಮಲ ರಾಜ್ಯವನ್ನ ಕಬಳಿಸುವ ಯೋಜನೆ ಹೊಂದಿದ್ದ. ಆ ಒಂದು ಕಾರಣಕ್ಕೆ ಅವನು ಧೀರಸೇನನ್ನ ಬಿಡುಗಡೆ ಮಾಡಲು ಒಪ್ಪಿದ.
ಸೆರೆಮನೆಯಿಂದ ಬಂದ ಧೀರಸೇನ ಕೂಡಲೇ ತನ್ನ ತಂಗಿಯನ್ನ ನೋಡಲು ಸಪ್ತ ಸಿಂಧು ಆಶ್ರಮದ ಕಡೆ ಹೋಗ್ತಾನೆ. ಆದ್ರೆ ಹತ್ರದಲ್ಲೇನೂ ಇರಲಿಲ್ಲ. ಅಲ್ಲಿಗೆ ಹೋಗಲು ಸುಮಾರು 10 ದಿನಗಳಾದ್ರೂ ನಡೆಯಬೇಕಿತ್ತು. ಅವನ ಮೈ ಮೇಲೆ ಸರಿಗೆ ಬಟ್ಟೆಗಳು ಇರಲಿಲ್ಲ. ಸೆರೆಮನೆಯಲ್ಲಿ ಚೆನ್ನಾಗಿ ಏಟು ತಿಂದು ತಿಂದು ಅವನ ಮೈಯೆಲ್ಲ ಗಾಯವಾಗಿತ್ತು. ಕಾಲಿಗೆ ಚಪ್ಪಲಿಗಳು ಇರಲಿಲ್ಲವಾದ್ದರಿಂದ ಒಂದೊಂದೇ ಹೆಜ್ಜೆ ಇಡೋಕೆ ಕಷ್ಟವಾಗ್ತಾ ಇತ್ತು. ರಾತ್ರಿ ಹೊತ್ತು ಮಲ್ಗೋಕು ವ್ಯವಸ್ಥೆ ಇಲ್ಲದೆ ಕೊರೆಯುವ ಚಳಿಯಲ್ಲೇ ಅವನು ರಸ್ತೆಯ ಬದಿಯಲ್ಲಿ ಮಲಗ್ತಾ ಇದ್ದ. ಕೆಲವೊಮ್ಮೆ ನಡೆದು ನಡೆದು ಸುಸ್ತಾದ್ರೂ ವಿಶ್ರಾಂತಿ ಪಡೆಯದೆ ಒಂದೇ ಸಮನೆ ನಡೆಯುತ್ತಿದ್ದ. ಅವನಿಗೆ ಇದ್ದದ್ದು ಎರಡೇ ಉದ್ದೇಶ: ತನ್ನ ತಂಗಿಯನ್ನ ಭೇಟಿ ಮಾಡೋದು, ತನ್ನ ತಂದೆಯನ್ನ ಕೊಲೆ ಮಾಡಿದ ಚಿಕ್ಕಪ್ಪಂದಿರನ್ನ ಮುಗಿಸಿ ತಾನು ರಾಜ್ಯವನ್ನ ಹಿಂಪಡೆದುಕೊಳ್ಳೋದು. ಆದ್ರೆ ಆ ವಿಷಯವನ್ನ ಮಾತ್ರ ಅವನು ಗೌಪ್ಯವಾಗಿ ಇಟ್ಟಿರ್ತಾನೆ. ಯಾಕಂದ್ರೆ ತನ್ನ ಚಿಕ್ಕಪ್ಪಂದಿರು ತನ್ನ ತಂಗಿಗೆ ಏನಾದ್ರೂ ಮಾಡಿದ್ರೆ ಅನ್ನೋ ಭಯ ಅವನಿಗಿರುತ್ತೆ. ಜೊತೆಗೆ ಎಲ್ಲಿ ರಾಜ್ಯ ಮತ್ತೆ ಪಡ್ಕೊಳ್ಳೋ ಉದ್ದೇಶ ತನಗಿದೆ ಅಂತ ಗೊತ್ತಾದ್ರೆ ತನ್ನನ್ನು ಮುಗಿಸಬಹುದು ಅನ್ನೋ ಆತಂಕ. ಹಾಗಾಗಿ ಅವನು ಒಂದು ನಿರ್ಧಾರ ಮಾಡ್ತಾನೆ. ಆಶ್ರಮಕ್ಕೆ ಹೋಗಿ ತನ್ನ ತಂಗಿಯ ಬಗ್ಗೆ ವಿಚಾರಿಸೋ ಬದಲು ವಿದ್ಯಾರ್ಥಿಯಂತೆ ಪ್ರವೇಶ ಪಡೆದು ನಂತರ ಅವಳ ಬಗ್ಗೆ ತಿಳ್ಕೋಬೇಕು. ಜೊತೆಗೆ ತಾನು ಅಲ್ಲಿ ವಿದ್ಯಾರ್ಥಿಯಾಗಿ ತರಬೇತಿ ಪಡೆಯೋದ್ರಿಂದ ಮತ್ತೆ ರಾಜ್ಯ ಗಳಿಸೋದು ಸುಲಭ ಅಂತ ಅವನ ಲೆಕ್ಕಾಚಾರ ಆಗಿರುತ್ತೆ. ಸುಮಾರು 6 ದಿನಗಳು ನಡೆದು ಅವನು ಆಶ್ರಮದ ಮುಂದೆ ಹೋಗಿ ನಿಂತ ಕೂಡಲೇ ಯಶಸ್ಸಿನ ಮೊದಲ ಮೆಟ್ಟಿಲನ್ನ ಹತ್ತಿದ ಖುಷಿ ಅವನಿಗಾಗುತ್ತೆ. ಆ ಆಶ್ರಮದ ಬಾಗಿಲಿನಲ್ಲೇ ನೂರಾರು ವಿದ್ಯಾರ್ಥಿಗಳು ನಿಂತಿರ್ತಾರೆ. ಇವರೆಲ್ಲ ಪ್ರವೇಶ ಪಡೆಯೋಕೆ ನಿಂತಿದ್ದಾರೆ ಅಂತ ಅರ್ಥ ಮಾಡಿಕೊಂಡ ಧೀರಸೇನ ಸಾಲಿನಲ್ಲಿ ನಿಲ್ಲಲು ಹೋಗ್ತಾನೆ. ಆದ್ರೆ ಅಲ್ಲಿ 2 ಸಾಲುಗಳಿರುತ್ತೆ. ಎಡಭಾಗದಲ್ಲಿದ್ದ ಸಾಲಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇರ್ತಾರೆ. ಆದ್ರೆ ಬಲಭಾಗದಲ್ಲಿದ್ದ ಸಾಲಿನಲ್ಲಿ ಕೆಲವೇ ವಿದ್ಯಾರ್ಥಿಗಳು ಇರ್ತಾರೆ. ಯಾವ ಸಾಲಾದ್ರೇನು, ತನಗೆ ಬೇಕಿರೋದು ಆಶ್ರಮದೊಳಗೆ ಪ್ರವೇಶ ತಾನೆ ಅಂತ ಧೀರಸೇನ ಕಮ್ಮಿ ವಿದ್ಯಾರ್ಥಿಗಳಿದ್ದ ಸಾಲಿನಲ್ಲಿ ಹೋಗಿ ನಿಲ್ತಾನೆ. ಆ ಸಾಲಿನಲ್ಲಿದ್ದ ಎಲ್ಲಾ ವಿದ್ಯಾರ್ಥಿಗಳು ಇವನನ್ನ ಒಂಥರ ಅಸಹ್ಯವಾಗಿ ನೋಡ್ತಾರೆ. ಅವರ ನೋಟದಿಂದ ಧೀರಸೇನನಿಗೆ ಬೇಸರವೇನೂ ಆಗೋಲ್ಲ. ತನ್ನ ಬಟ್ಟೆಗಳು ಮತ್ತು ದೇಹದ ಮೇಲಿನ ಗಾಯಗಳು ಅವರಲ್ಲಿ ಅಸಹ್ಯ ಹುಟ್ಟಿಸೋದು ಸಹಜ ಅನ್ಕೋತಾನೆ. ಆ ಸಾಲು ಮುಂದೆ ಹೋಗ್ತಾ ಇದ್ದಂತೆ ಅಲ್ಲಿ ಇದ್ದ ಉಸ್ತುವಾರಿ
ಎಲ್ಲಿ ನಿನ್ನ ಪ್ರಮಾಣ ಪತ್ರ ತೋರ್ಸು
ಅಂತ ಕೇಳ್ತಾನೆ. ಅದನ್ನ ಕೇಳಿದ ಧೀರಸೇನ ಗೊಂದಲದಿಂದ ಆ ಉಸ್ತುವಾರಿಯನ್ನ ಮರು ಪ್ರಶ್ನಿಸ್ತಾನೆ.
ಹಾಗಂದ್ರೆ ಏನು ಉಸ್ತುವಾರಿಗಳೇ?
ಈ ಮಾತಿಗೆ ಅಲ್ಲಿದ್ದ ಎಲ್ಲಾ ವಿದ್ಯಾರ್ಥಿಗಳಿಗೂ ಜೋರಾಗಿ ನಗು ಬರುತ್ತೆ. ಉಸ್ತುವಾರಿಯ ಮುಖ ಅಂತೂ ಕೆಂಪಾಗುತ್ತೆ. ಅವನು ಸಿಟ್ಟಿನಿಂದ
ಶಾಮ್ಯಾಲ ರಾಜ್ಯಕ್ಕೆ ಬಂದು ಪ್ರಮಾಣ ಪತ್ರ ಏನು ಅಂತ ಗೊತ್ತಿಲ್ವಾ ನಿಂಗೆ? ನಿನ್ನ ವೇಷ ನೋಡಿನೇ ಅಂದ್ಕೊಂಡೆ ನಿನ್ನ ಹತ್ರ ಶ್ರೇಷ್ಠ ಶ್ರೇಣಿಯ ಪ್ರಮಾಣ ಪತ್ರ ಎಲ್ಲಿಂದ ಬರ್ಬೇಕು ಅಂತ. ನಿಮ್ಮಂಥವರಿಗೆಲ್ಲ ಇಲ್ಲಿ ಕಲಿಯೋ ಯೋಗ್ಯತೆ ಇಲ್ಲ ಅಂದ್ರು ಸುಮ್ಮನೆ ನಮ್ಮ ಸಮಯ ಹಾಳು ಮಾಡೋಕೆ ಬರ್ತೀರಾ. ಹೋಗಿ ಆ ಸಾಲಲ್ಲಿ ನಿಂತ್ಕೋ.
ಅಂತ ಗದರ್ತಾನೆ. ಆಗಲೇ ಧೀರಸೇನನಿಗೆ ಆ ರಾಜ್ಯದಲ್ಲಿ ಕೆಲವು ವಿಶೇಷವಾದ ಮನೆತನಗಳಿಗೆ ಶ್ರೇಷ್ಠ ಕುಟುಂಬ ಅನ್ನೋ ಸ್ಥಾನವನ್ನ ಕೊಟ್ಟಿದ್ರು ಅನ್ನೋ ವಿಷಯ ತಿಳಿಯುತ್ತೆ. ತಾನು ಈ ಸಾಲಲ್ಲಿ ನಿಂತಿದ್ದೇ ತಪ್ಪಾಯ್ತು ಅಂತ ಎಡಭಾಗದ ಸಾಲಿಗೆ ಹೋಗಿ ನಿಲ್ತಾನೆ. ಆಗ ಅವನ ಮನಸ್ಸಿಗೆ,
ಹೇಗಿದ್ರು ಈ ಆಶ್ರಮ ಇರೋದು ಶ್ಯಾಮಲ ರಾಜ್ಯದಲ್ಲಿ. ಅದರ ಚಕ್ರವರ್ತಿ ಬಿಂದುಸಾರ. ಅವನಿಗೂ ನನ್ನ ತಂದೆಗೂ ಸ್ನೇಹವಿತ್ತು. ಜೊತೆಗೆ ಸೆರೆಯಿಂದ ಬಿಡಿಸಿದ್ದು ಅವನ ಮಗಳು ಮಣಿಕರ್ಣಿಕಾ.
ಹಾಗಾಗಿ ಅವನ ಸಹಾಯ ಪಡೆದು ಆಶ್ರಮದೊಳಗೆ ಹೋಗಬಹುದು
ಅನ್ನೋ ಉಪಾಯ ಅವನಿಗೆ ಹೊಳೆಯುತ್ತೆ. ಆದ್ರೆ ತಾನು ಹಾಗೆ ಮಾಡಿದ್ರೆ ಗೂಢಾಚಾರಿಗಳಿಂದ ತನ್ನ ಚಿಕ್ಕಪ್ಪಂದರಿಗೆ ವಿಷಯ ಗೊತ್ತಾಗಿ ಅವರು ಏನಾದ್ರೂ ತೊಂದರೆ ಮಾಡ್ಬೋದಂತ ಸುಮ್ನಾಗಿ ಎಡಭಾಗದ ಸಾಲಿನಲ್ಲಿ ನಿಲ್ತಾನೆ. ಆ ಸಾಲು ನಿಧಾನವಾಗಿ ಮುಂದೆ ಸಾಗುತ್ತೆ. ಅಲ್ಲಿದ್ದ ವಿದ್ಯಾರ್ಥಿಗಳು ಕೂಡ ಇವನಿಗೆ ಕಾಟ ಕೊಡ್ತಾನೆ ಇರ್ತಾರೆ. ಇವೆಲ್ಲ ಸಹಿಸಿಕೊಂಡು ಅವನು ಮುಂದೆ ಹೋದಾಗ ಅಲ್ಲಿ ಕೂತಿದ್ದ ಉಸ್ತುವಾರಿ ಪ್ರವೇಶ ಪತ್ರವನ್ನ ಇವನ ಕೈಗೂ ಕೊಡದೆ ಮುಖಕ್ಕೆ ಎಸಿತಾನೆ. ತನಗೆ ಪ್ರವೇಶ ಅಂತೂ ಸಿಕ್ತಲ್ಲ ಅಂತ ಧೀರಸೇನ ಖುಷಿ ಪಟ್ಟಾಗ ಉಸ್ತುವಾರಿ ಹೇಳ್ತಾನೆ,
ಇದು ಪ್ರವೇಶ ಪರೀಕ್ಷೆಗೆ ಕೊಟ್ಟಿರೋ ಪತ್ರ. ನೀನು ಅದರಲ್ಲಿ ಉತ್ತೀರ್ಣ ಆದ್ರೆ ಮಾತ್ರ ಆಶ್ರಮಕ್ಕೆ ಪ್ರವೇಶ. ನಿನ್ನ ಶರೀರದಲ್ಲಿ ಶಕ್ತಿನೇ ಇಲ್ಲ, ನೀನ್ ಇದನ್ ಗೆಲ್ಲೋಕೆ ಸಾಧ್ಯನಾ? ಸುಮ್ಮನೆ ಬರ್ತೀರಾ ನಮ್ಮ ಸಮಯ ಹಾಳು ಮಾಡೋಕೆ?
ಉಸ್ತುವಾರಿಯ ಈ ಮಾತನ್ನ ಕೇಳಿಸಿಕೊಂಡು ಧೀರಸೇನನ ಖುಷಿ ಒಂದೇ ಸಾರಿ ಇಳಿದು ಹೋಗುತ್ತೆ. ಅವನಿಗೆ ಇದ್ಯಾವ ಮಾಹಿತಿಯೂ ಗೊತ್ತಿರಲಿಲ್ಲ. ಆ ಆಶ್ರಮದಲ್ಲಿ ಎಲ್ಲರಿಗೂ ಸೇರೋಕೆ ಸಾಧ್ಯವಿರಲಿಲ್ಲ. ಇಡೀ ಉತ್ತರ ದಿಕ್ಕಿನ ಪ್ರದೇಶದಲ್ಲಿ ಸಪ್ತ ಸಿಂಧು ಆಶ್ರಮದಷ್ಟು ಅತ್ಯುನ್ನತವಾದ ಗುರುಕುಲ ಬೇರೆ ಯಾವುದೂ ಇರಲಿಲ್ಲ. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಪ್ರವೇಶ ಪಡೆಯೋಕೆ ಬಯಸ್ತಾರೆ. ಹಾಗಾಗಿ ಮುಖ್ಯ ಪರೀಕ್ಷೆಗೂ ಮೊದಲು ಬಲಹೀನ ಅರ್ಜಿದಾರರನ್ನ ಪೂರ್ವಭಾವಿ ಪರೀಕ್ಷೆ ಮಾಡಿ ಅವರ ಯೋಗ್ಯತೆ ತಿಳಿದುಕೊಳ್ಳಲಾಗ್ತಾ ಇತ್ತು. ಧೀರಸೇನ ತಾನು ಯಾವ ಪರೀಕ್ಷೆಯನ್ನ ಎದುರಿಸಬೇಕು ಅಂತ ಯೋಚನೆಯಲ್ಲಿ ಒಬ್ಬ ವಿದ್ಯಾರ್ಥಿಯನ್ನ ಪರೀಕ್ಷೆ ಬಗ್ಗೆ ಮಾಹಿತಿ ಕೇಳಿದ. ಆ ವಿದ್ಯಾರ್ಥಿ
ಅಯ್ಯೋ, ಏನ್ ಕಾಲ ಬಂತಪ್ಪ! ನಿನ್ನಂತವರಿಗೆಲ್ಲ ಪರೀಕ್ಷೆ ಮಾಹಿತಿ ಕೊಡಬೇಕು, ಅದು ಕೂಡ ಇನ್ನು 3 ದಿನಕ್ಕೆ ಪರೀಕ್ಷೆ ಇರುವಾಗ
ಅಂತ ಹೇಳ್ತಾ ಗೊಣಗುತ್ತಲೇ ಕೆಲವು ಮಾಹಿತಿಗಳನ್ನ ಕೊಟ್ಟ. ಆ ಆಶ್ರಮದಲ್ಲಿ ಪ್ರವೇಶ ಪಡೆಯೋದಕ್ಕೆ ಕನಿಷ್ಠ ಅಂದ್ರೂ ಸ್ವಾಧಿಷ್ಠಾನ ಚಕ್ರ ಜಾಗೃತವಾಗಿರ್ಬೇಕು. ಅದರ ಹೊರತಾಗಿ ಈಗಾಗಲೇ ಮಣಿಪುರ ಮತ್ತೆ ಅನಾಹುತ ಚಕ್ರ ಜಾಗೃತಗೊಳಿಸಿಕೊಂಡ ಅರ್ಜಿದಾರರು ಕೂಡ ಇದರಲ್ಲಿ ಭಾಗವಹಿಸಬಹುದು. ಆದ್ರೆ ಎಲ್ಲರೂ ತಮ್ಮ ಸಿದ್ಧಿ ಸಾಧನೆಯ ಮಟ್ಟದ ಅನುಸಾರ ಬೇರೆ ಬೇರೆ ಶಕ್ತಿ ಪ್ರದರ್ಶನ ಮಾಡಬೇಕು. ಇದೆಲ್ಲ ಕೇಳಿಸಿಕೊಂಡ ಧೀರಸೇನನಿಗೆ ಒಂದು ಕ್ಷಣ ತಲೆ ತಿರುಗಿದಂತಾಯ್ತು. ಅವನು ಸೆರೆಮನೆಗೆ ಹೋಗೋ ಮೊದಲು ಒಂದಿಷ್ಟು ಸಾಧನೆ ಮಾಡಿದ್ದೇನೋ ನಿಜ, ಆದ್ರೆ ಇಷ್ಟು ವರ್ಷ ಸೆರೆಮನೆಯಲ್ಲಿದ್ದು ತನ್ನ ಶಕ್ತಿಯೆಲ್ಲ ನಶಿಸಿ ಹೋಗಿದೆ. ಈಗ ಏನ್ ಮಾಡೋದು ಅಂತ ಯೋಚನೆ ಶುರುವಾಯ್ತು. ಧೀರಸೇನನಿಗೆ ರಾತ್ರಿ ಅಲ್ಲಿ ಉಳ್ಕೊಳ್ಳೋಕ್ಕೂ ಅವಕಾಶ ಕೊಡ್ಲಿಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಅವನು ಸಪ್ಪೆ ಮುಖ ಮಾಡ್ಕೊಂಡು ಆಶ್ರಮದಿಂದ ಹೊರಬಂದ. ಅವನಿಗೆ ಜೀವನದ ಮೇಲೆ ಜಿಗುಪ್ಸೆ ಬಂದಂತಾಯ್ತು. ಮುಂದೆ ಏನ್ ಮಾಡೋದಂತ ಎಷ್ಟು ಯೋಚಿಸಿದ್ರೂ ತಿಳಿತಾ ಇರ್ಲಿಲ್ಲ. ಅವನು ಅಲ್ಲೇ ಇದ್ದ ಮರದ ಕೆಳಗೆ ಕೂತ. ಆಗ ಸೂರ್ಯ ಮುಳುಗಿ ಕತ್ತಲಾಗೋ ಸಮಯ. ಅವನಿಗೆ ತಂಗಿಯ ಚಿತ್ರ ಕಣ್ಣ ಮುಂದೆ ಬಂತು. ಅದರ ಹಿಂದೆ ಅಪ್ಪನ ಚಿತ್ರ, ಜೊತೆಗೆ ಈ ಪುಸ್ತಕ ನಿನಗೆ ಸಹಾಯಕ್ಕೆ ಬರುತ್ತೆ ಅನ್ನೋ ಅಪ್ಪನ ಮಾತು. ಅವನು ಸೆರೆಮನೆಯಲ್ಲಿ ಇದ್ದಾಗ್ಲೇ ಆ ಪುಸ್ತಕವನ್ನ ತೆಗೆದು ನೋಡಿದ್ದ. ಆದ್ರೆ ಯಾವ ಪ್ರಯೋಜನವೂ ಆಗಿರ್ಲಿಲ್ಲ. ಈಗ ಮತ್ತೆ ಆ ಪುಸ್ತಕ ತೆಗೆದು ಆದಷ್ಟು ಬೇಗ ದೇಹದಲ್ಲಿನ ಚಕ್ರಗಳನ್ನ ಜಾಗೃತ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಮಾಹಿತಿಗಾಗಿ ಹುಡುಕಾಡಿದ್ದ. ಈಗಲೂ ಅದರಲ್ಲಿ ಯಾವ ಮಾಹಿತಿಯೂ ಸಿಗ್ಲಿಲ್ಲ. ಅವನು ಆ ಪುಸ್ತಕ ಹಾಳೆಗಳನ್ನೆಲ್ಲ ಹರಿದು ಚೂರು ಚೂರು ಮಾಡಿ ಎಸೆದ. ದುಃಖದ ಕಟ್ಟೆಯೊಡೆದು ಒಳಗಿನಿಂದ ಅಳು ಒತ್ತರಿಸಿ ಬಂತು. ಸಮಾಧಾನವಾಗೋ ತನಕ ಬಿಕ್ಕಿ ಬಿಕ್ಕಿ ಅತ್ತ.
ಬೆಳಗ್ಗಿನಿಂದ ಆಹಾರವೂ ಇಲ್ಲದೆ ಸಾಲಿನಲ್ಲಿ ನಿಂತಿದ್ದರಿಂದ ಈಗ ಸುಸ್ತು ಕಾಣಿಸ್ತು. ಆದ್ರೆ ಎದ್ದು ಹೋಗಿ ತಿನ್ನುವ ಮನಸ್ಸಿಲ್ಲದೆ ಅಲ್ಲೇ ನಿದ್ದೆ ಮಾಡ್ಬಿಟ್ಟ. ಅವನು ಹಾಗೆ ನಿದ್ದೆ ಮಾಡ್ತಿದ್ದಾಗ ಮಧ್ಯರಾತ್ರಿ ಜೋರಾಗಿ ಒಂದು ಸದ್ದಾಯ್ತು. ಧೀರಸೇನ ಆ ಸದ್ದಿಗೆ ಬೆಚ್ಚಿ ಬಿದ್ದ. ಅವನಿಗೆ ಎಚ್ಚರವಾಗಿ ಕಣ್ಣು ಬಿಟ್ಟಾಗ ಅವನ ಮುಂದೆ ಬೆಂಕಿ ಉರಿಯುತ್ತಿತ್ತು. ಅದು ತಾನು ಹರಿದು ಎಸೆದ ಪುಸ್ತಕದ ಚೂರಿನಿಂದ ಅನ್ನೋದು ಅವನಿಗೆ ಗೊತ್ತಾಯ್ತು. ಆ ಬೆಂಕಿಯ ಮಧ್ಯದಿಂದ ಬಿಳಿಗಡ್ಡ ದೈವಿಕ ನೋಟದ ಒಬ್ಬರು ವ್ಯಕ್ತಿ ಪ್ರತ್ಯಕ್ಷವಾದ್ರು. ಅವರು ಅವನಿಗೆ ಮಾತ್ರ ಕಾಣ್ತಾ ಇದ್ರು. ಅವರನ್ನ ನೋಡಿದ ಧೀರಸೇನನಿಗೆ ಯಾರು ಈ ವ್ಯಕ್ತಿ, ಪುಸ್ತಕದ ಒಳಗೆ ರಹಸ್ಯವಾಗಿ ಅಡಗಿದ್ರ ಅಂತ ಗೊಂದಲವಾಯ್ತು. ಅವನು ತೊದಲುವ ಧನಿಯಲ್ಲಿ,
ಯಾರು ನೀವು?
ನನ್ನ ಹೆಸರು ಭೃಗು ಮಹರ್ಷಿ. ನಿನಗೆ ಸಹಾಯ ಮಾಡೋಕೆ ಬಂದಿದ್ದೇನೆ.
ಹಾಗಾದ್ರೆ ನಾನು ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗ್ಬೋದಾ?
ಖಂಡಿತ ಆಗಬಹುದು ಧೀರಸೇನ, ನನ್ನನ್ನು ನಂಬು.
ನನ್ನ ಎಲ್ಲ ಶಕ್ತಿಯನ್ನ ಕಳ್ಕೊಂಡಿದ್ದೀನಿ. ಜೊತೆಗೆ ಪರೀಕ್ಷೆಗೆ ಇರೋದು ಇನ್ನು 3 ದಿನ.
ಎಲ್ಲಕ್ಕೂ ಕಾರಣ ಇರುತ್ತೆ ಧೀರಸೇನ. ಈಗ ನೀನು ನಾನು ಹೇಳೋ ಕೆಲಸನ ಮಾಡು. ನಾನು ನಿನಗೆ ಚಕ್ರ ಜಾಗೃತವಾಗೋಕೆ ಮಂತ್ರ ಕೊಡ್ತೀನಿ. ಆದ್ರೆ ಅದು 3 ಲಕ್ಷ ಬಾರಿ ಜಪ ಮಾಡಬೇಕು. ಅದಕ್ಕೆ ಸಮಯನೂ ಹಿಡಿಯುತ್ತೆ. ನೀನು ರಾತ್ರಿ ನಿದ್ದೆ ಬಿಟ್ಟು ಅದನ್ನು ಮಾಡಬೇಕು.
ಧೀರಸೇನ ಮಹರ್ಷಿಗಳ ಮಾತಿಗೆ ಒಪ್ಪಿದ. ಅವರು ಅವನಿಗೆ ಪ್ರಪಂಚದಲ್ಲೇ ಅತಿ ಗೌಪ್ಯವಾದ ಒಂದು ಮಂತ್ರವನ್ನ ಉಪದೇಶ ಮಾಡಿ ಮಾಯವಾದ್ರು. ಧೀರಸೇನ ಆ ಕ್ಷಣದಿಂದಲೇ ಜಪ ಆರಂಭಿಸಿದ. ಜಪ ಮಾಡ್ತಾ ಮಾಡ್ತಾ ಅವನ ದೇಹದಲ್ಲಿ ಆಗ್ತಾ ಇದ್ದ ಬದಲಾವಣೆಗಳು ಅವನ ಗಮನಕ್ಕೆ ಬರ್ತಾ ಇತ್ತು. ದೇಹವೆಲ್ಲ ಹಗುರವಾಗಿ ಆಕಾಶದಲ್ಲಿ ತೇಲಿದ ಅನುಭವವಾಯ್ತು. ಪ್ರತಿಯೊಬ್ಬನ ದೇಹದಲ್ಲೂ 7 ಚಕ್ರಗಳಿರುತ್ತೆ. ಆ ಚಕ್ರಗಳ ಶಕ್ತಿಯನ್ನ ಜಾಗೃತ ಮಾಡ್ಕೊಳ್ಳೋ ವ್ಯಕ್ತಿ ಮಹಾನ್ ಯೋಧನಾಗ್ತಾನೆ. ಪರೀಕ್ಷೆ ದಿನದ ಹೊತ್ತಿಗೆ ತನ್ನ ಚಕ್ರಗಳನ್ನ ಜಾಗೃತ ಮಾಡಿಕೊಂಡ ಧೀರಸೇನ ಸಂಭ್ರಮದಿಂದ ಪರೀಕ್ಷೆಗೆ ನಡೆಯುವ ಜಾಗಕ್ಕೆ ಹೋದ. ಆದಷ್ಟು ಬೇಗ ಅದನ್ನು ಮುಗಿಸಿ ತಂಗಿಯನ್ನ ನೋಡ್ಬೇಕಂತ ಮನಸ್ಸು ಕಾಯ್ತಾ ಇತ್ತು. ಪರೀಕ್ಷೆ ನಡೀತಾ ಇದ್ದ ಜಾಗಕ್ಕೆ ಸುಮಾರು ವಿದ್ಯಾರ್ಥಿಗಳು ಬಂದ್ರು. ಇವನ ವೇಷ ನೋಡಿ ಮತ್ತೆ ಎಲ್ಲ ಗೇಲಿ ಮಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಅವನು ಯಾವ ಮಾತಿಗೂ ತಲೆ ಕೆಡಿಸಿಕೊಳ್ಳದೆ ನಿಂತಿದ್ದಾಗ
ಓಹೋ, ಮಾಜಿ ಯುವರಾಜ ಧೀರಸೇನ ವರ್ಮ
ಅಂತ ಯಾರೋ ಕರೆದಿದ್ದು ಕೇಳಿಸಿತು. ಅದನ್ನ ಕೇಳಿ ಅವನಿಗೆ ಕೊಂಚ ಗಾಬರಿ ಆಯ್ತು. ಯಾರು ಅಂತ ಹಿಂದೆ ತಿರುಗಿ ನೋಡಿದ್ರೆ ತನ್ನ ಚಿಕ್ಕಪ್ಪನ ಮಗ ದೇವದತ್ತ. ಅವನನ್ನ ನೋಡಿ ಧೀರಸೇನನ ಕಾಲುಗಳು ಸಣ್ಣಗೆ ನಡುಗಿದ್ವು. ದೇವದತ್ತ ಮಾತು ಮುಂದುವರಿಸಿದ.
ಅಯ್ಯೋ ಪಾಪ, ಶ್ಯಾಮಲ ರಾಜ್ಯಕ್ಕೆ ಬಂದಿದ್ಯಾ? ಮಹಾರಾಜ ಬಿಂದುಸಾರ ಅವರ ಆತಿಥ್ಯ ಸ್ವೀಕಾರ ಮಾಡ್ಲಿಲ್ವಾ
ಅಂತ ವ್ಯಂಗ್ಯವಾಗಿ ಕೇಳಿದ. ಧೀರಸೇನ ಕೊಂಚ ಧೈರ್ಯ ತಂದುಕೊಂಡು
ನೋಡು ದೇವದತ್ತ, ನೀನೇನಾದ್ರೂ ನನಗೆ ತೊಂದರೆ ಕೊಡೋಕೆ ನೋಡಿದ್ರೆ ನಾನು ಬಿಂದುಸಾರಗೆ ಹೇಳಿ ನಿನಗೆ ಖಂಡಿತ ಶಿಕ್ಷೆ ಕೊಡಿಸ್ತೀನಿ
ಅಂತ ಹೇಳಿದ. ಅವನ ಮಾತಿಗೆ ದೇವದತ್ತನಿಗೆ ಜೋರು ನಗು ಬಂತು. ಅವನು ಒಂದು ಪತ್ರವನ್ನ ಧೀರಸೇನನಿಗೆ ಕೊಟ್ಟು ಓದಲು ಹೇಳಿದ. ಅದನ್ನ ಓದ್ತಾ ಇದ್ದಂತೆ ಧೀರಸೇನನ ಹೃದಯದಲ್ಲಿ ಜ್ವಾಲಾಮುಖಿಯೇ ಸ್ಫೋಟಿಸಿದಂತೆ ಆಯ್ತು. ಅದರಲ್ಲಿ ಬಿಂದುಸಾರ ಕೂಡ ವೀರೇಂದ್ರ ವರ್ಮನ ಕೊಲೆಯಲ್ಲಿ ಭಾಗಿಯಾಗಿರ್ಬೋದು ಅನ್ನೋ ಅನುಮಾನ ಶುರುವಾಯ್ತು. ಅದನ್ನ ಓದಿದ ಕೂಡಲೇ ಧೀರಸೇನ ಆ ಪತ್ರವನ್ನ ಎಸೆದು ಒಮ್ಮೆಲೆ ದೇವದತ್ತನ ಮೇಲೆ ನೆಗೆದು ಅವನನ್ನ ಬಲವಾಗಿ ಹಿಡ್ಕೊಂಡು
ಏಯ್ ದೇವದತ್ತ, ಯಾಕೋ ನನಗೆ ಈ ತರ ಹಿಂಸೆ ಕೊಡ್ತಾ ಇದ್ದೀರಾ? ಇವತ್ತು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಇಲ್ಲ ನಿನ್ನ ಕೊಂದು ಮುಗಿಸ್ತೀನಿ
ಅಂತ ಅಬ್ಬರಿಸಿದ. ಆದ್ರೆ ದೇವದತ್ತ ಮಾತ್ರ ಧೀರಸೇನ ತನ್ನ ಮೇಲೆ ಆಕ್ರಮಣ ಮಾಡೇ ಇಲ್ವೇನೋ ಎಂಬಂತೆ ವ್ಯಂಗ್ಯವಾಗಿ ನಗ್ತಾ
<laughs> ನನ್ನ ಕೊಂದ್ರೆ ನಿನ್ನ ತಂಗಿ ದೇವಸೇನ ಬಗ್ಗೆ ಹೇಗ್ ತಿಳ್ಕೊಳ್ತೀಯಾ?
ಅಂತ ಕೇಳಿದ.
ಯಾವಾಗ ದೇವದತ್ತನ ಬಾಯಲ್ಲಿ ದೇವಸೇನ ಅನ್ನೋ ಹೆಸರು ಬಂತೋ, ಧೀರಸೇನ ತನ್ನ ಮುಷ್ಟಿಯನ್ನ ಸಡಿಲಿಸಿ ಅಂತ ಗಾಬರಿಯಿಂದ ಕೇಳಿದ್ದ.
ನನ್ನ ತಂಗಿ ಎಲ್ಲಿದ್ದಾಳೆ ಅವಳನ್ನ ಕಾಳಿ ಬೆಟ್ಟದಲ್ಲಿ ಬಂಧಿಸಿ ಇಟ್ಟಿದ್ದಾರೆ
ಅಂತ ಮುಖದ ಮೇಲೆ ಯಾವ ಭಾವವೂ ಇಲ್ಲದೆ ಹೇಳಿದ್ದ. ಈ ಮಾತನ್ನ ಕೇಳಿ ಧೀರಸೇನನ ಮೈಯೆಲ್ಲ ನಡುಗಿ ಹೋಯ್ತು. ಆ ಬೆಟ್ಟ ಪಾಪಿಷ್ಠರಿಂದ ತುಂಬಿ ಹೋಗಿದ್ದ ಜಾಗ. ಅಲ್ಲಿದ್ದವರೆಲ್ಲ ಹೇಳಕ್ಕೂ ಸಾಧ್ಯವಿಲ್ಲದ ಭಯಾನಕ ಅಪರಾಧ ಕೃತ್ಯಗಳನ್ನ ಎಸಗಿದ್ದವರು. ಕಾಳಿ ಬೆಟ್ಟದಲ್ಲಿ ಯಾವ ನಿಯಮನೂ ಅನ್ವಯ ಆಗುವುದಿಲ್ಲ. ಅದು ರಕ್ತ ಮಾಂಸದ ಜಗತ್ತು. ಒಮ್ಮೆ ಅಲ್ಲಿಗೆ ಹೋದ್ರೆ ಜೀವಂತವಾಗಿ ಬರುವ ಪ್ರಶ್ನೆಯೇ ಇಲ್ಲ. ಇವೆಲ್ಲ ನೆನ್ಸ್ಕೊಂಡ ಧೀರಸೇನ
ಅಲ್ಲಿ ಯಾಕೆ ಬಂಧಿಸಿದ್ದಾರೆ?
ಅಂತ ಕೇಳಿದ. ಈಗ ದೇವದತ್ತನ ಬಾಯಿಂದ ಬಂದ ಉತ್ತರ ಕೇಳಿ ಅವನ ತಲೆ ಸಿಡಿದು ಸಾವಿರ ಹೋಳಂತಾಯ್ತು. ಅವನು ಇಡೀ ಆಶ್ರಮಕ್ಕೆ ಕೇಳಿಸುವಂತೆ ಜೋರಾಗಿ ಕಿರಿಚಿಬಿಟ್ಟ. ಹಾಗಾದ್ರೆ ದೇವಸೇನನ ಕಾಳಿ ಬೆಟ್ಟದಲ್ಲಿ ಬಂಧಿಸಿದ್ದರ ರಹಸ್ಯವೇನು? ನಿಜಕ್ಕೂ ಬಿಂದುಸಾರ ವೀರೇಂದ್ರ ವರ್ಮನ ಕೊಲೆಯಲ್ಲಿ ಭಾಗಿಯಾಗಿದ್ನ? ಧೀರಸೇನನ ಸಹಾಯಕ್ಕೆ ಬಂದ ಭೃಗು ಮಹರ್ಷಿಗಳು ಯಾರು? ಪುಸ್ತಕದ ಹಿಂದಿನ ರಹಸ್ಯವೇನು? ಈ ಸ್ವಾರಸ್ಯಕರವಾದ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಕೆಳಗೆ ಕಾಣ್ತಿರೋ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ, PocketFM app download ಮಾಡಿ, ಆಡಿಯೋ ಸೀರೀಸ್ ಕೇಳೋಕೆ ಶುರು ಮಾಡಿ. mahakathe.